ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಆ, ಆದಿಚುಂಚನಗಿರಿಯ ಪೀಠಾಧಿಪತಿಯಾದಂಥ ನಮ್ಮ ಗುರುಗಳು ಆ, ಈ ಒಂದು ಆ, ಒಬ್ಬ ನೀಚನ ನೀಚನ ಮಾತಿನ ಬಗ್ಗೆ ತಮ್ಮ I think ಅವ್ರು ತುಂಬ ದೊಡ್ಡವರು. ನಮ್ಮ ಗುರುಗಳು ನಿರ್ಮಲಾನಂದರು ತುಂಬ ದೊಡ್ಡವರು, ಒಂದು ನಮಗೆ ಒಂದು ದೊಡ್ಡ ಗುರುಗಳಿದ್ದಾಗೆ, ಆಮೇಲೆ ಸಮಾಜಕ್ಕೂ ಸಹ ಅವರು ಒಂದು ದಿಕ್ಸೂಚಿ ಇದ್ದಾಗೆ. ಅವ್ರು ಹೇಳಿದ್ದಾರೆ, ಯಾರೇ ಮಾಡಿದ್ರು ತಪ್ಪು, ಯಾರೇ ಮಾಡಿ ಅದು ಮುನಿರತ್ನ ಮಾಡಿದ್ವಿ ಅಥವಾ ಆ ವ್ಯಕ್ತಿನೇ ಮಾಡಿರ್ಲಿ ಅಥವಾ ಬೇರೆ ಮಾಡಿರ್ಲಿ, ಇದು ಮಾಡಬಾರ್ದಾಗಿತ್ತು, ಒಂದು ಸಮುದಾಯಗಳನ್ನ ಟಾರ್ಗೆಟ್ ಮಾಡಿ ಅಂತ. ಈಗಲಾದ್ರೂ ಬದಲಾಗುವ ಮುನಿರತ್ನ, ನಮ್ಮ ಗುರುಗಳು ಹೇಳಿದ ಮೇಲೆ ನೀನು ನಮ್ಮ ಕತೆ ಬಿಡಿ, ನಾವೆಲ್ಲ ತುಂಬಾ ಸಣ್ಣವರು, ನಮ್ಮ ಗುರುಗಳ ಮುಂದೆ ನಾವು ತುಂಬಾ ಸಣ್ಣ, ನಿರ್ಮಲಾಂದ್ರ ನಮ್ ನಮ್ಗೂ ನಮ್ಮ ಗುರೂಜಿ ಮುಂದೆ ನಾವು ತುಂಬಾ ಸಣ್ಣವರು. ನಮ್ಮ ಗುರೂಜಿ ಸ್ಟೇಟ್ಮೆಂಟ್ ಕೊಟ್ಟವ್ರು ಅಂತಂದ್ರೆ ನಿಜವಾಗ್ಲೂ ಗುರೂಜಿಗೆ ನಿಮ್ಮ ಪಾದಗಳಿಗೆ ಕೋಟಿ ಕೋಟಿ ನಮನಗಳು. ಆ, ಸಮುದಾಯದ ಬಗ್ಗೆ, ಸಮಾಜದ ಬಗ್ಗೆ ನಿಮ್ಗಿರೋ ಕಾಳಜಿ, ನೀವು ಕೊಟ್ಟಂತ ಸ್ಟೇಟ್ಮೆಂಟು ಸಾವಿರ ಕೋಟಿನಲ್ಲಿ ಒಂದು ಸ್ವಾಮಿ. ಅದಕ್ಕೆ ಈ ಒಂದು ಪದ ಬಳಕೆನೂ ಕೂಡ ನಿಮ್ಗೆ ಅದೇನ್ ಹೇಳ್ತಾರಲ್ಲ, ಮಾತು ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಅಂದಂಗೆ ನಮ್ಗೆ ನೀವೇ ಆಚಾರ್ಯರು ನಿರ್ಮಲಾನಂದ ಸ್ವಾಮಿಗಳು.